ನವೆಂಬರ್ ಇಪ್ಪತ್ತೆರಡರಂದು ಸ್ವಾಭಿಮಾನಿ ಕನ್ನಡಿಗನ ಹಬ್ಬ ಭೀಮಣ್ಣ ಮುದಗಲ್. ಮಾನ್ವಿ ನಗರದ ಪತ್ರಿಕಾ ಭವನದಲ್ಲಿ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಭೀಮಣ್ಣ ಮುದಗಲ್ ಮಾತನಾಡಿದ್ರು. ನವೆಂಬರ್ ಇಪ್ಪತ್ತೆರಡರಂದು ಮಾನ್ವಿ ನಗರದ ಎಪಿಎಂಸಿ ಬಯಲು ಸಭಾಂಗಣದಲ್ಲಿ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಮತ್ತು ತಾಲೂಕು ಘಟಕದ ವತಿಯಿಂದ ಸ್ವಾಭಿಮಾನಿ ಕನ್ನಡಿಗನ ಹಬ್ಬ, ಕನ್ನಡ ರಾಜ್ಯೋತ್ಸವ ಹಾಗೂ ವಿವಿಧ ನೂತನ ಘಟಕಗಳ ಉದ್ಘಾಟನೆ ಹಾಗೂ ಕಾರ್ಯಕರ್ತರಿಗೆ ಒಂದು ಲಕ್ಷ ರೂಪಾಯಿ ಆರೋಗ್ಯ ವಿಮೆ ಕಾರ್ಡ್ಗಳ ವಿತರಣೆ, ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಸಚಿವ ಎನ್ಎಸ್ ಬೋಸರಾಜು, ಶಾಸಕ ಹಂಪಯ್ಯ ನಾಯಕ ಧ್ವಜಾರೋಹಣ ನೆರವೇರಿಸುವುದರ ಮೂಲಕ ಉದ್ಘಾಟಿಸಲಿದ್ದಾರೆ. ನಂತರ ನಗರದ ಬಸವ ವೃತ್ತದಿಂದ ಎಪಿಎಂಸಿ ಬಯಲು ಸಭಾಂಗಣದವರೆಗೆ ಕನ್ನಡ ಕವಿಗಳ ಭಾವಚಿತ್ರವನ್ನೊಳಗೊಂಡ ವಿವಿಧ ಜನಪದ ಕಲಾವಿದರ ತಂಡಗಳೊಂದಿಗೆ ಕನ್ನಡ ತೇರಿನ ಮೆರವಣಿಗೆಗೆ ಮಾಜಿ ಸಚಿವ ಶಿವನಗೌಡ ನಾಯಕ ಹಾಗೂ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಂಬಿ ಮಹೇಶ್ ಕುಮಾರ್ ಚಾಲನೆ ನೀಡಲಿದ್ದಾರೆ. ಎಪಿಎಂಸಿ ಬಯಲು ಸಭಾಂಗಣದಲ್ಲಿನ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನ ಕಲ್ಮಠ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಚಿಕಲಪರ್ವಿಯ ಶ್ರೀ ಸದಾಶಿವ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಸಾಧನೆ ಮಾಡಿರುವ ಸಾಧಕರಾದ ಶಿಕ್ಷಣ ಪ್ರೇಮಿಗಳಾದ ತಹಸೀಲ್ದಾರ್ ಭೀಮರಾಯ ಬಿ ರಾಮಸಮುದ್ರ, ಜೀಶನ್ ಸಿದ್ದಿಕಿ, ಜೀವನ ಕೌಶಲ್ಯ ಸಂಪನ್ಮೂಲ ವ್ಯಕ್ತಿಗಳಾದ ಗಿರಿಧರ ಪೂಜಾರಿ, ರಂಗಭೂಮಿ ಹಾಗೂ ಚಲನಚಿತ್ರ ಕಲಾವಿದರಾದ ಡಿಂಗ್ರಿ ನರೇಶ, ಹನುಮಂತ ಭಜಂತ್ರಿ, ಶಾಮಣ್ಣ ಖಾನಾಪುರ ಅವರನ್ನ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಗುವುದು. ಸಂಘಟನೆಯ ಕಾರ್ಯಕರ್ತರಿಗೆ ಜೀವ ವಿಮೆ, ಆರೋಗ್ಯ ಕಾರ್ಡ್ಗಳನ್ನ ವಿತರಿಸಲಾಗುವುದು. ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಡಿವಿ ಸುಬ್ರಹ್ಮಣ್ಯ, ಜಿಲ್ಲಾಧ್ಯಕ್ಷರಾದ ಅಂಬಾಜಿರಾವ್, ಕಾರ್ಯಾಧ್ಯಕ್ಷರಾದ ಆನಂದಸ್ವಾಮಿ ಸೇರಿದಂತೆ ಮಾಜಿ ಸಚಿವರು, ಮಾಜಿ ಶಾಸಕರು, ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಆನಂದಸ್ವಾಮಿ, ಉಪಾಧ್ಯಕ್ಷರಾದ ಶೇಖರಗೌಡ, ಪ್ರಧಾನ ಕಾರ್ಯದರ್ಶಿ ಗಿರಿನಾಯಕ, ವೀರಭದ್ರಯ್ಯ ಸ್ವಾಮಿ, ಮನೋಹರ್ ಆಚಾರ್ಯ, ನಾಗರಾಜ್ ನಾಯಕ, ರಮೇಶ್ ನಾಯಕ, ಅಮರೇಶ್ ಗೌಡ ಇದ್ದರು.
ಕೆಬಿಎಸ್ ಬ್ಯಾಂಕ್ ರಜತೋತ್ಸವ ಸಂಭ್ರಮಗಳು, ಇಪ್ಪತ್ತೈದು ವರ್ಷದ ನಂಬಿಕೆ ಮತ್ತು ವಿಶ್ವಾಸ. ಆತ್ಮವಿಶ್ವಾಸದಿಂದ ಮುಂದೆ ಸಾಗುತ್ತಿರುವ ಮಹಿಳೆಯರಿಗೆ ಬೆಂಬಲವಾಗಿ ವಿಶೇಷ ಯೋಜನೆಗಳು, ಗ್ರಾಮೀಣ ಜೀವನದ ಅಭಿವೃದ್ಧಿಗೆ, ಕೈವೃತ್ತಿ ಕಾರ್ಮಿಕರಿಗೆ ಮತ್ತು ಸೂಕ್ಷ್ಮ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯಗಳು, ಅಲ್ಪ ಆದಾಯ ವರ್ಗಗಳ ಅಭ್ಯುದಯವೇ ಉದ್ದೇಶವಾಗಿ ಸೂಕ್ಷ್ಮ ವ್ಯವಸಾಯ ಮತ್ತು ಗೃಹ ಸಾಲಗಳು, ವೃದ್ಧರ ಸಂತೋಷಕರ ಜೀವನಕ್ಕೆ ಬೆಂಬಲವಾಗಿ ಠೇವಣಿಗಳ ಮೇಲೆ ಅತಿ ಹೆಚ್ಚು ಬಡ್ಡಿ ದರಗಳು, ಸಾಮಾಜಿಕ ಬಾಧ್ಯತೆಯಲ್ಲಿ ಮುಂಚೂಣಿಯಾಗಿ ಆಂಬ್ಯುಲೆನ್ಸ್ಗಳು, ಶಾಲಾ ಬಸ್ಸುಗಳು, ನೀರು ಫಿಲ್ಟರ್ಗಳು ನಿರಂತರ ಸೇವೆ ನೀಡುತ್ತಾ ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿಕೊಂಡು ಸಾವಿರ ಕೋಟಿಗಳ ವ್ಯಾಪಾರ ಗುರಿಯನ್ನು ತಲುಪುತ್ತಿರುವ ಬ್ಯಾಂಕ್ ಕೆಬಿಎಸ್ ಬ್ಯಾಂಕ್. ಖಾತೆದಾರರು ಮತ್ತು ಶ್ರೇಯಾಭಿಲಾಷಿಗಳಿಗೆ ಕೆಬಿಎಸ್ ಬ್ಯಾಂಕ್ ಅವರ ರಜತೋತ್ಸವದ ಶುಭಾಶಯಗಳು.